ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ soujanya ಪ್ರಕರಣದಲ್ಲಿ ಸಂತೋಷ್ ನಿರಪರಾಧಿಯಾದ್ರೆ ಆರೋಪಿಗಳು ಯಾರು? soujanya ಹತ್ಯೆ, ಧರ್ಮಸ್ಥಳದಲ್ಲಿನ ಅಧರ್ಮ, ಈ ದಿನ ಎಲ್ಲದರ ಬಗ್ಗೆ soujanya ಪ್ರಕರಣದ ಬಗ್ಗೆ ಇರುವಂತಹ ಸಾಕ್ಷಾತ್ ವರದಿಯನ್ನ ನೋಡೋಣ. ವೀಕ್ಷಕರೇ, ಸಂತೋಷ್ ನಿಜವಾದ ಅಪರಾಧಿ ಅಲ್ಲ, ನೈಜ ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧಿಸಬೇಕೆಂದು soujanya ಕುಟುಂಬ ಮತ್ತು ಹೋರಾಟಗಾರರು ಹೇಳ್ತಲೇ ಇದ್ರು. ಆದ್ರೂ ಕೂಡ ತನಿಖಾಧಿಕಾರಿಗಳು ಅದನ್ನ ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಈಗ ಸಂತೋಷ್ ನಿರಪರಾಧಿ ಅಂತ ಘೋಷಿಸಲಾಗಿದೆ. ಹಾಗಾದ್ರೆ ನಿಜವಾದ ಅಪರಾಧಿ ಯಾರು? ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ದೆಹಲಿಯ ನಿರ್ಭಯ ಪ್ರಕರಣವಾದ ಸಮಯದಲ್ಲೇ ಧರ್ಮಸ್ಥಳದಲ್ಲಿ soujanya ಪ್ರಕರಣ ಕೂಡ ನಡೆದಿತ್ತು. ಧರ್ಮಸ್ಥಳದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದ soujanya ಮತ್ತೆ ಪ್ರಕರಣದಲ್ಲಿ ಅಮಾಯಕ ಸಂತೋಷ್ ರಾವ್ ಅವರನ್ನ ಪೊಲೀಸರು ಬಂಧಿಸಿ ಬರೋಬ್ಬರಿ ಆರು ವರ್ಷ ಜೈಲಿನಲ್ಲಿಟ್ಟಿದ್ರು. ಅಂತಿಮವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ಹದಿನಾರರಂದು ಆತ ನಿರ್ದೋಷಿ ಅಂತ ಸಿಬಿಐ ಕೋರ್ಟ್ ತೀರ್ಪು ನೀಡಿದ್ದು ಪ್ರಕರಣದಿಂದ ಆತನನ್ನ ಖುಲಾಸೆಗೊಳಿಸಿದೆ. ಇನ್ನು ಸಂತೋಷ್ ಆರೋಪ ಮುಕ್ತನಾಗಿದ್ರು ಸಮಾಜದ ಹಳದಿ ಕಣ್ಣಿಗೆ ಆತನೊಬ್ಬ ಅಪರಾಧಿಯಂತೆಯೇ ಇಂದಿಗೂ ಕೂಡ ಕಾಣಿಸ್ತಿದ್ದಾರೆ. ಆತ ಮತ್ತು ಆತನ ಕುಟುಂಬದ ಬದುಕು ಛಿದ್ರ ಛಿದ್ರವಾಗಿದೆ. ಇನ್ನು soujanya ಅತ್ಯಾಚಾರ ಮತ್ತೆ ಕೊಲೆ ಪ್ರಕರಣ ಇಡೀ ರಾಜ್ಯಾದ್ಯಂತ ತಲ್ಲಣ ಮೂಡಿಸಿತು. ಕೊಲೆಗೀಡಾದ ಯುವತಿಯ ಕುಟುಂಬದವರು ಯಾರು ಎಲ್ಲರೂ ಕೂಡ ಈತ ಅಪರಾಧಿ ಅಲ್ಲವೇ ಅಲ್ಲ ಅಂತ ಹೇಳ್ತಿದ್ರು. ಆತನನ್ನೇ ಪೊಲೀಸರು ಬಂಧಿಸಿದ್ರು. ಈಗ ಆ ನಿರಪರಾಧಿ ಮುಕ್ತನಾದ. ಹಾಗಾದ್ರೆ ಅಪರಾಧಿ ಯಾರು ಅನ್ನೋ ಪ್ರಶ್ನೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಪೊಲೀಸ್, ಸಿಐಡಿ ಮತ್ತೆ ಸಿಬಿಐ ತನಿಖೆಯಲ್ಲಿ ಬೇರೆ ಯಾವ ಆರೋಪಿಗಳ ಉಲ್ಲೇಖವೂ ಇಲ್ಲ. ಕೃತ್ಯವನ್ನು ನಡೆದಿದೆ ಎಂದಾದ ಮೇಲೆ ಅಪರಾಧಿಯು ಇರ್ಲೇಬೇಕಲ್ವೇ? ಯಾರು ಅಪರಾಧಿ ಅಂತ ಸಂತ್ರಸ್ತ ಕುಟುಂಬ ಹೇಳ್ತಲೇ ಬಂದಿತ್ತು. ಅವರನ್ನ ಈಗಲಾದ್ರೂ ತನಿಖೆಗೆ ಒಳಪಡಿಸ್ತಾರಾ ಇಲ್ವಾ ಅನ್ನೋ ಪ್ರಶ್ನೆಯೊಂದಿಗೆ ಹಲವಾರು ಜನ ಸೌಜನ್ಯಳ ಕುಟುಂಬ ಮತ್ತು ನಿರ್ದೋಷಿ ಸಂತೋಷ್ ಕುಟುಂಬವನ್ನ ಭೇಟಿ ಮಾಡಿತ್ತು. ಆ ವೇಳೆ ಪ್ರಕರಣಕ್ಕೆ ಸಂಬಂಧಿಸಿದ ಹಲವಾರು ಅಂಶಗಳನ್ನ ಆ ಕುಟುಂಬಗಳು ಬಿಚ್ಚಿಟ್ಟಿವೆ. ಆ ಅಂಶಗಳನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಅಂದಹಾಗೆ ಧರ್ಮಸ್ಥಳದಲ್ಲಿ ಉಳ್ಳವರು ಮತ್ತು ಕಾಮುಕರ ಅಟ್ಟಹಾಸಕ್ಕೆ ಬಲಿಯಾಗಿದ್ದು soujanya ಮಾತ್ರ ಅಲ್ಲ, ಅಂತಹ ಸುಮಾರು ತೊಂಬತ್ತು ಸೌಜನ್ಯರ ನಿಟ್ಟುಸಿರು ಧರ್ಮಸ್ಥಳ ನೇತ್ರಾವತಿ ನದಿಯಲ್ಲಿ ಕರಗಿ ಹೋಗಿದೆ. ನೂರಾರು ಕುಟುಂಬಗಳ ಕಣ್ಣೀರು ಮಲೆನಾಡಿನ ಮಳೆಯಲ್ಲಿ ತೊಯ್ದು ಹೋಗಿದೆ. ಆ ಯಾವ ಪ್ರಕರಣಗಳು ಪೊಲೀಸ್ ಕಡತಗಳಿಂದ ಹೊರಬಂದು ತನಿಖೆಯಾಗಲಿಲ್ಲ ಅನ್ನೋ ಆರೋಪ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಿದೆ. ಇಂತಹ ನೂರಾರು ಪ್ರಕರಣಗಳ ನಡುವೆ ಬೆಳಕಿಗೆ ಬಂದು ರಾಜ್ಯದ ಗಮನ ಸೆಳೆದು ಸಿಬಿಐ ತನಿಖೆವರೆಗೂ ಹೋಗಿದ್ದು ಸೌಜನ್ಯಳ ಪ್ರಕರಣ ಮಾತ್ರ. ಆಕೆಯ ಮೇಲಾದ ದೌರ್ಜನ್ಯ ಮತ್ತೆ ಕೊಲೆ ನ್ಯಾಯ ಸಿಗಬೇಕು ಅನ್ನೋದು ಇಡೀ ಬೆಳ್ತಂಗಡಿ ದನಿ ಎತ್ತಿದ್ದರ ಪ್ರತಿಫಲ ಇದು. ಕಾಲೇಜಿಗೆ ಹೋದ sowjanya ಮರಳಿ ಬರಲೇ ಇಲ್ಲ. ಅಂದು ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ ಒಂಬತ್ತು ಸಂಜೆಯ ಸಮಯದಲ್ಲಿ ಹಿಂಗಾರಿನ ಮಳೆ ಅಬ್ಬರಿಸುತ್ತಿತ್ತು. ಮಳೆಯ ನಡುವೆ ಉಜಿರೆಯಲ್ಲಿ ಕಾಲೇಜು ಮುಗಿಸಿ ಮನೆಗೆ ಹೋಗಲೆಂದು ಧರ್ಮಸ್ಥಳದ ಸ್ನಾನಘಟ್ಟ ಬಸ್ ನಿಲ್ದಾಣದಲ್ಲಿ ಬಂದಿಳಿದ ಹದಿನೇಳು ವರ್ಷದ sowjanya ಮಳೆಗೆ ಕೊಡೆ ಹಿಡಿದು ತನ್ನ ಮನೆಯತ್ತ ನಡೆದು ಹೊರಟಿದ್ರು. ಬಸ್ ಇಳಿದು ಅರ್ಧ ಕಿಲೋಮೀಟರ್ ನಡೆದಿದ್ದಳೇನೋ ಅಷ್ಟರಲ್ಲಿ ಅಟಕಾಯಿಸಿಕೊಂಡ ದುರುಳರ ಗುಂಪು ಶಾಂತಿವನದ ಬಳಿ ಆಕೆಯನ್ನ ಅಪಹರಿಸಿತ್ತು. ಮಗಳು ಮನೆಗೆ ಬಾರದಿದ್ದನ್ನ ಕಂಡ ಕುಟುಂಬ ಸಂಜೆ ಏಳು ಗಂಟೆಯ ಸುಮಾರಿಗೆ ಸುಮಾರು ಮುನ್ನೂರೈವತ್ತರಿಂದ ನಾನೂರು ಮಂದಿಯೊಂದಿಗೆ ಸೌಜನ್ಯಳಿಗಾಗಿ ಹುಡುಕಾಟ ನಡೆಸಿತ್ತು. ಆಕೆ ಬಸ್ ಇಳಿದ ಸ್ಥಳ, ಆಕೆ ಅಪಹರಣಕ್ಕೊಳಗಾದ ಸ್ಥಳ, ತಮ್ಮ ಮನೆಯ ದಾರಿಯುದ್ದಕ್ಕೂ ಒಂದಿಂಚು ಬಿಡದೆ ಹುಡುಕಾಡಿದ್ರು. ಆದ್ರೆ sowjanya ಪತ್ತೆ ಆಗಿರ್ಲಿಲ್ಲ. ಮಗಳ ಸುಳಿವಿಲ್ದೆ ರಾತ್ರಿ ಕಳೆಯಿತು. ಅಕ್ಟೋಬರ್ ಹತ್ತರಂದು ಬೆಳಿಗ್ಗೆ ಸುಮಾರು ಏಳು ಮೂವತ್ತರ ಸಮಯದಲ್ಲಿ ಸೌಜನ್ಯಳ ಮೃತದೇಹ ಆಕೆ ಎಲ್ಲಿಂದ ಕಾಣೆಯಾಗಿದ್ದಳೋ ಅಲ್ಲಿಂದ ಕೇವಲ ಇಪ್ಪತ್ತು ಮೀಟರ್ ದೂರದಲ್ಲಿದ್ದ ತೊರೆಯಾಚೆ ಪೊದೆಯಲ್ಲಿ ಪತ್ತೆಯಾಗಿತ್ತು. ಆಕೆಯ ದೇಹ ಅರೆಬೆತ್ತಲೆಯಾಗಿತ್ತು. ಆಕೆಯ ಕೈಗಳನ್ನ ಮರವೊಂದಕ್ಕೆ ಆಕೆಯದ್ದೇ ದುಪ್ಪಟ್ಟದಿಂದ ಸಡಿಲವಾಗಿ ಕಟ್ಟಲಾಗಿತ್ತು. ಆಕೆಯ ಕಾಲಿನಲ್ಲಿ ರಕ್ತ ಸೋರುತ್ತಿತ್ತು. ಆಕೆಯ ಅತ್ಯಾಚಾರಗೈದು ಹತ್ಯೆಗೈಯಲಾಗಿತ್ತು. ಅತ್ಯಾಚಾರವನ್ನ ಮರೆ ಮಾಡೋಕೆ ಅಪರಾಧಿಗಳು ಆಕೆಯ ಮರ್ಮಾಂಗಕ್ಕೆ ಮಣ್ಣು ಹಾಕಿದ್ರು. ಆಕೆಯ ಮೃತದೇಹ ಕಂಡ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿತ್ತು. ಆಕೆಯ ಮೇಲೆ ವಿಕೃತಿ ಮೆರೆದ ದುರುಳರನ್ನು ಬಂಧಿಸಿ ಶಿಕ್ಷೆ ವಿಧಿಸಬೇಕು, ಸೌಜನ್ಯಳ ಸಾವಿಗೆ ನ್ಯಾಯ ಕೊಡಬೇಕು ಅಂತ ಕುಟುಂಬ ಹೋರಾಟಕ್ಕಿಳಿಯಿತು. ಸಾವಿರಾರು ಮಂದಿ ಕುಟುಂಬದ ಬೆಂಬಲಕ್ಕೆ ನಿಂತರು. ಅಕ್ಟೋಬರ್ ಹನ್ನೊಂದರಂದು ಬೆಳ್ತಂಗಡಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಆರೋಪಿಯನ್ನ ಬಂಧಿಸಬೇಕಾದ ಒತ್ತಡಕ್ಕೆ ಪೊಲೀಸರು ಸಿಲುಕಿದ್ರು. ಇನ್ನು ಷಡ್ಯಂತ್ರಕ್ಕೆ ಬಲಿಯಾದ ಸಂತೋಷ್ ರಾವ್ ಪ್ರಕರಣದಲ್ಲಿ ಯಾರನ್ನಾದರೂ ಮಿಕ ಮಾಡಬೇಕೆಂದು ಪೊಲೀಸರು ಅವತ್ತು ಅವರೊಟ್ಟಿಗಿದ್ದ ಕೆಲವು ಉಳ್ಳವರು ಹವಣಿಸುತ್ತಿದ್ರು. ಆಗ ಅವರಿಗೆ ಸಿಕ್ಕಿದ್ದ ಆ ಅಮಾಯಕ ಸಂತೋಷ್ ರಾವ್. ಆತನಿಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧವಿಲ್ಲದಿದ್ರೂ ಆತನ ಬದುಕನ್ನ ಧರ್ಮ ಧರ್ಮಸ್ಥಳದ ವ್ಯವಸ್ಥೆ ನಾಶ ಮಾಡಿತ್ತು. ಅಕ್ಟೋಬರ್ ಹನ್ನೊಂದರಂದು ಅತ್ತ ಬೆಳ್ತಂಗಡಿಯಲ್ಲಿ ಪ್ರತಿಭಟನೆ ನಡೆಯುತ್ತಿದ್ದಾಗಲೇ ಇತ್ತ ಸಂತೋಷ್ ಧರ್ಮಸ್ಥಳದ ಗೊಮ್ಮಟೇಶ್ವರ ಬೆಟ್ಟದ ಮೆಟ್ಟಿಲುಗಳ ಮೇಲೆ ಕುಳಿತಿದ್ದ. ಏಕಾಏಕಿ ಅಲ್ಲಿಗೆ ಬಂದ ಮಲ್ಲಿಕ್ ಚೈನ್ ರವಿ ಪೂಜಾರಿ ಸಂತೋಷನ್ನ ಹಿಡಿದು ಆತನೇ ಅತ್ಯಾಚಾರಿ ಅಂತ ಬೊಬ್ಬೆ ಹೊಡೆದು ಥಳಿಸಿದ್ರು. ಪೊಲೀಸರ ಕೈಗಿತ್ರು. ಪೊಲೀಸರು ಹಿಂದೆ ಮುಂದೆ ನೋಡದೆ ಆತನನ್ನ ಎಳೆದೊಯ್ತಾರೆ. ಸಂತೋಷ್ ದೇಹದ ಮೇಲೆ ಉಗುರಿನ ಗುರುತುಗಳು ಸೇರಿದಂತೆ ಹದಿನೇಳು ಗಾಯಗಳಿವೆ. ಅವುಗಳಲ್ಲಿ ಸೌಜನ್ಯಾಳೇ ಮಾಡಿದ್ದಾಳೆಂದು ಚಾರ್ಜ್ ಶೀಟ್ನಲ್ಲಿ ಪೊಲೀಸರು ತಿಳಿಸಿದ್ರು. ಅಕ್ಟೋಬರ್ ಹದಿಮೂರರಂದು ಸಂತೋಷ್ ತಾನೇ ಕೃತ್ಯ ಎಸಗಿದ್ದಾನೆ, ಒಪ್ಪಿಕೊಂಡಿದ್ದಾನೆ. ಆತ ಸೌಜನ್ಯಳನ್ನ ಮಣ್ಣ ಸಂಕಕ್ಕೆ ಎಳೆದೊಯ್ದು ಕೃತ್ಯ ಎಸಗಿದ್ದಾನೆ ಅಂತ ತಿಳಿಸಿದ್ದಾನೆ. ಕೃತ್ಯದ ಸ್ಥಳಗಳನ್ನ ತೋರಿಸಿದ್ದಾರೆ. ಸೌಜನ್ಯಾಳ ಮೃತದೇಹ ಪತ್ತೆಯಾದ ನೂರು ಮೀಟರ್ ದೂರದಲ್ಲಿ ಬಟ್ಟೆಗಳು ಪತ್ತೆಯಾಗಿವೆ ಅಂತ ಪೊಲೀಸರು ನ್ಯಾಯಾಲಯದಲ್ಲಿ ಹೇಳಿದ್ರು. ಪ್ರಕರಣದಲ್ಲಿ ತಾನೇ ಅಪರಾಧಿ ಎಂದು ಒಪ್ಪಿಕೊಳ್ಳುವಂತೆ ಆತನಿಗೆ ಪೊಲೀಸರು ಸಿನಿಮೀಯ ರೀತಿಯಲ್ಲಿ ಥಳಿಸ್ತಾರೆ. ತಾನೇ ಆರೋಪಿ ಅಂತ ಒಪ್ಪಿಕೊಳ್ಳುವಂತೆ ಬೆದರಿಕೆ ಹಾಕ್ತಾರೆ. ಯಾರನ್ನೂ ರಕ್ಷಿಸದ ಒಬ್ಬ ಅಮಾಯಕನನ್ನ ಪ್ರಕರಣದಲ್ಲಿ ಪಶು ಮಾಡೋಕೆ ವ್ಯವಸ್ಥಿತ ಸಂಚನ್ನ ಎಲ್ಲರೂ ಹೆಣೆದಿದ್ರು. ಸಂಚಿಗೆ ಬಲಿಯಾದ ಸಂತೋಷ್ ಆರು ವರ್ಷ ಜೈಲಿನಲ್ಲಿರ್ಬೇಕಾಯ್ತು. ಇನ್ನು ಸಂತೋಷ್ ರಾವ್ ನಿರ್ದೋಷಿ ಅಂತ ಸಿಬಿಐ ಕೋರ್ಟ್ ಹೇಳತ್ತೆ. ಸಂತೋಷ್ ರಾವ್ ವಿರುದ್ಧ ಬೆಳ್ತಂಗಡಿ ಪೊಲೀಸರು, ಸಿಐಡಿ ಮತ್ತು ಅಂತಿಮವಾಗಿ ಸಿಬಿಐ ನಡೆಸಿದ ತನಿಖೆ ಪ್ರಾಥಮಿಕವಾಗಿ ಮೂರು ವಿಷಯಗಳನ್ನ ಆಧರಿಸಿದೆ. ಅವರ ತಪ್ಪೊಪ್ಪಿಗೆ, ಅವರ ಬಟ್ಟೆಗಳನ್ನ ವಶಪಡಿಸಿಕೊಂಡಿರುವುದು ಮತ್ತು ಅವರ ದೇಹದ ಮೇಲಿನ ಗಾಯದ ಗುರುತುಗಳು. ಆದರೆ ಇವುಗಳಲ್ಲಿ ಯಾವುದು ಅತ್ಯುನ್ನತ ಸಾಕ್ಷಿಗಳಲ್ಲಿ ಅಥವಾ ಸಂತೋಷ್ ರಾವ್ ಅವರನ್ನ ಅಪರಾಧಿ ಎಂದು ಸಾಬೀತು ಮಾಡೋಕೆ ಇವುಗಳು ಸಾಕಾಗೋದಿಲ್ಲ ಅಂತ ಸಿಬಿಐ ನ್ಯಾಯಾಲಯ ಹೇಳುತ್ತೆ. ಅಲ್ಲದೆ sowjanya ಮೇಲಿನ ಅತ್ಯಾಚಾರಕ್ಕೆ ಸಂಬಂಧಿಸಿದ ವರದಿಯನ್ನೇ ಈ ಮೂರು ತನಿಖೆಗಳು ಸಂಗ್ರಹಿಸಿಲ್ಲ ಅನ್ನೋದನ್ನ ನ್ಯಾಯಾಲಯ ಗಮನಿಸುತ್ತೆ. ಇದೆಲ್ಲದರ ನಡುವೆ ಸಂತೋಷ್ ರಾವ್ನನ್ನ ಕಳ್ಳನೆಂದು ಹಿಡಿದುಕೊಟ್ಟೆವೆಂದು ಕೆಲವರು ಹೇಳಿರುವುದಾಗಿ ವರದಿಯಾಗಿದೆ. ಸಂತೋಷ್ ರಾವ್ ಅಪರಾಧಿ ಎಂದು ಸಾಬೀತುಪಡಿಸುವಲ್ಲಿ ಯಾವುದೇ ಸಾಕ್ಷ್ಯಗಳಿಲ್ಲದ ಕಾರಣ ಅವರನ್ನ ನಿರ್ದೋಷಿ ಎಂದು ಸಿಬಿಐ ನ್ಯಾಯಾಲಯ ಘೋಷಿಸುತ್ತೆ. ಇನ್ನು ಸಂತೋಷ್ ಅಪರಾಧಿಯಲ್ಲ ಅನ್ನೋದು ನಮಗೆ ಮೊದಲೇ ಗೊತ್ತಿತ್ತು. ಆತ ನಿಜವಾದ ಅಪರಾಧಿ ಅಲ್ಲ, ನಿಜವಾದ ಅಪರಾಧಿಗಳನ್ನ ಪತ್ತೆ ಹಚ್ಚಿ ಅಂತ ನಾವು ಕೇಳ್ತಲೇ ಇದ್ದೇವೆ. ಕೆಲವರ ವಿರುದ್ಧ ನಮಗೆ ಅನು ಅನುಮಾನವೂ ಇತ್ತು, ಆದ್ರೆ ಪೊಲೀಸರು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಇಲ್ಲಿ ಪ್ರಕರಣವನ್ನ ಮುಚ್ಚಿ ಹಾಕುವ ಹುನ್ನಾರವನ್ನ ಎಲ್ಲರೂ ಹೆಣೆದಿದ್ರು ಅಂತ sowjanya ತಾಯಿ ಕುಸುಮಾವತಿ ಆರೋಪಿಸುತ್ತಾರೆ. ಧರ್ಮಸ್ಥಳ ಧರ್ಮಾಧಿಕಾರಿಯ ಸೋದರನ ಮಗ ಮತ್ತು ಆತನ ಸ್ನೇಹಿತರ ಮೇಲೆ ಅನುಮಾನ ಮೂಡುತ್ತೆ. ಬೆಳ್ತಂಗಡಿ ಪೊಲೀಸರು ಪ್ರಕರಣದ ತನಿಖೆಯನ್ನ ಕೊಂಡೊಯ್ಯುತ್ತಿದ್ದ ರೀತಿಯು ಸೌಜನ್ಯಳ ಕುಟುಂಬ ಮತ್ತು ಊರಿನ ಹಲವರಲ್ಲಿ ಅನುಮಾನವನ್ನ ಹುಟ್ಟು ಹಾಕಿತ್ತು. ಸಂತೋಷ್ ರಾವನ್ನ ಹಿಡಿದುಕೊಟ್ಟ ಮಲ್ಲಿಕ್ ಜೈನ್, ಉದಯ್ ಜೈನ್ ಮತ್ತು ಧೀರಜ್ ಕೆಲ್ಲಾ ಜೈನ್ ಅವರ ಮೇಲೆ sowjanya ಹೆತ್ತವರು ಮತ್ತು ಹೋರಾಟಗಾರರು ಅನುಮಾನ ವ್ಯಕ್ತಪಡಿಸಿದ್ರು. sowjanya ನಾಪತ್ತೆ ಆಗೋದಕ್ಕೂ ಮುನ್ನ ಶವ ಸಿಕ್ಕ ಜಾಗ ಸಮೀಪದಲ್ಲೇ ಈ ಮೂವರು ಅನುಮಾನಾಸ್ಪದವಾಗಿ ಮಾತನಾಡಿಕೊಳ್ತಿದ್ರು, ಅದನ್ನ ನಾನೇ ಕೇಳಿಸಿಕೊಂಡಿದ್ದೇನೆ ಅಂತ ಸೌಜನ್ಯಳ ಚಿಕ್ಕಮ್ಮ ಹೇಳಿಕೊಂಡಿದ್ದಾರೆ. ಅವರು ಸಂಚು ರೂಪಿಸ್ತಿರುವಂತೆ ಮಾತನಾಡಿಕೊಳ್ತಿದ್ರು. ಅವರಲ್ಲೊಬ್ಬ ಸಿಕ್ಕಾಪಟ್ಟೆ ಮಳೆ ಇದೆ, ಇಲ್ಲೇನು ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದ ಅಂತ ಅವರು ವಿವರಿಸಿರೋದಾಗಿ ಕುಟುಂಬಸ್ಥರು ಹೇಳ್ತಾರೆ. ಇನ್ನು ಮಲ್ಲಿಕ್ ಜೈನ್ ಈತ ಧರ್ಮಸ್ಥಳ ಟ್ರಸ್ಟ್ ನಲ್ಲಿ ಅಕೌಂಟೆಂಟ್ ಆಗಿದ್ರೆ ಧೀರಜ್ ಅನ್ನಪೂರ್ಣ ಟ್ರಸ್ಟ್ ನ ಹಿರಿಯ ವ್ಯವಸ್ಥಾಪಕರ ಮಗ. ಈ ಮೂವರು ಧರ್ಮಸ್ಥಳ ಮಂಜುನಾಥ ದೇವಾಲಯದ ಧರ್ಮಾಧಿಕಾರಿ, ರಾಜ್ಯಸಭಾ ಸದಸ್ಯ ವೀರೇಂದ್ರ ಹೆಗ್ಗಡೆಯವರ ಸೋದರನ ಮಗ ನಿಶ್ಚಲ್ ಜೈನ್ ಅವರ ಸ್ನೇಹಿತರು. ಪ್ರಕರಣದಲ್ಲಿ ಮೂವರು ಮತ್ತು ನಿಶ್ಚಲ್ ಜೈನ್ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದ ಸೌಜನ್ಯಾಳ ಕುಟುಂಬ ಮತ್ತು ಪ್ರತಿಭಟನಾಕಾರರು ಆ ನಾಲ್ವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸುವಂತೆ ಒತ್ತಾಯಿಸಿದ್ರು. ಮಾತ್ರವಲ್ಲ, ಪೊಲೀಸರು ಸರಿಯಾಗಿ ತನಿಖೆ ನಡೆಸುತ್ತಿಲ್ಲ, ತನಿಖೆಯನ್ನ ಸಿಬಿಐಗೆ ಒಪ್ಪಿಸಬೇಕು ಅಂತ ಒತ್ತಾಯಿಸಿದ್ರು. ಧರ್ಮಸ್ಥಳದಲ್ಲಿ ಭಾರಿ ಪ್ರಭಾವ ಹೊಂದಿರುವ ವೀರೇಂದ್ರ ಹೆಗ್ಗಡೆ ಅವರು ಎಲ್ಲಾ ರಾಜಕೀಯ ಪಕ್ಷಗಳೊಂದಿಗೆ ಸಂಬಂಧ ಹೊಂದಿದ್ದಾರೆ. ಅವರು ಬಿಜೆಪಿ ಆಡಳಿತದಲ್ಲಿ ರಾಜ್ಯಸಭೆಗೆ ನಾಮನಿರ್ದೇಶನಗೊಂಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ರಾಜಕೀಯ ವಲಯದಲ್ಲಿ ಅವರ ಮಾತಿಗೆ ಎಲ್ಲರೂ ಮಣೆ ಹಾಕ್ತಾರೆ. ಆದರೂ ಸಾರ್ವಜನಿಕ ಒತ್ತಡ ಹೆಚ್ಚುತ್ತಿದ್ದಂತೆ ನಿಶ್ಚಲ್ ಜೈನ್ ಮತ್ತು ಆತನ ಸ್ನೇಹಿತರು ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ, sowjanya ಹತ್ಯೆಯಾದ ದಿನ ನಾನು ನ್ಯೂಯಾರ್ಕ್ನಲ್ಲಿದ್ದೆ ಎಂದು ನಿಶ್ಚಲ್ ಜೈನ್ ಹೇಳಿಕೊಂಡಿದ್ದ. ಸಾರ್ವಜನಿಕ ಒತ್ತಡಕ್ಕೆ ಮಣಿದ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಸಿಬಿಐ ತನಿಖೆಗೆ ಒಪ್ಪಿಸತ್ತೆ. ಅನುಮಾನಿತರ ವಿರುದ್ಧ ಸರಿಯಾಗಿ ನಡೆಯದ ತನಿಖೆ. ಎರಡ್ ಸಾವಿರದ ಹದಿಮೂರರಲ್ಲಿ ತನಿಖೆ ಆರಂಭಿಸಿದ ಸಿಬಿಐ ಕೂಡ ಸ್ಥಳೀಯ ಪೊಲೀಸರು ನಡೆಸಿದ್ದ ತನಿಖೆಯ ಮಾದರಿಯಲ್ಲಿಯೇ ಮುಂದುವರಿಯುತ್ತೆ. ಸಂತೋಷ್ ರಾವ್ನನ್ನು ಅಪರಾಧಿ ಎಂದು ಸಾಬೀತುಪಡಿಸುವ ನಿಟ್ಟಿನಲ್ಲಿಯೇ ಸಿಬಿಐ ನಡೆದಿತ್ತು. ಎರಡ್ ಸಾವಿರದ ಹದಿನೈದರ ಮಾರ್ಚ್ನಲ್ಲಿ ಮಲ್ಲಿಕ್, ಧೀರಜ್ ಮತ್ತು ಉದಯ್ನನ್ನು ಬ್ರೈನ್ ಮ್ಯಾಪಿಂಗ್ ಮತ್ತು ಮಂಪರು ಪರೀಕ್ಷೆಗೆ ಒಳಪಡಿಸಲಾಗಿದೆ ಎಂದು ಸಿಬಿಐ ಹೇಳಿದೆ. ಆದ್ರೆ ಈ ಮೂವರನ್ನು ಸರಿಯಾದ ಮತ್ತು ಹೆಚ್ಚಿನ ತನಿಖೆಗೆ ಒಳಪಡಿಸಿಲ್ಲ ಅಂತ ಸಾಮಾಜಿಕ ಹೋರಾಟಗಾರರಾದ ತಿಮರೋಡಿ ಅವರು ಆರೋಪಿಸಿದ್ದಾರೆ. ಪ್ರಕರಣದ ಆರೋಪ ಪಟ್ಟಿಯಲ್ಲಿ ಸಂತೋಷ್ ಅವರನ್ನ ಏಕೈಕ ಆರೋಪಿ ಅಂತ ಹೆಸರಿಸಲಾಗಿದೆ. ಸಾಕ್ಷಿ ಹೇಳಿಕೆಗಳು ಮತ್ತು ಸಾಕ್ಷ್ಯಾಧಾರಗಳ ಹೊರತಾಗಿಯೂ ಅಪರಾಧದಲ್ಲಿ ಒಬ್ಬನಿಗಿಂತ ಹೆಚ್ಚಿನ ಜನರು ಭಾಗಿಯಾಗಿದ್ದಾರೆಂದು ಸೂಚಿಸುತ್ತೆ ಎಂದು sowjanya ಕುಟುಂಬ ಹೇಳಿದೆ. ಇಬ್ಬರು ಪ್ರಮುಖ ಸಾಕ್ಷಿಗಳಾದ ಅರ್ಷದ್ ಖಾಲಿದ್ ಮತ್ತು ವರ್ಷ ಅವರ ಹೇಳಿಕೆಗಳನ್ನ ಪೊಲೀಸರು ದಾಖಲಿಸಿಲ್ಲ. ಆ ಇಬ್ಬರಲ್ಲಿ ಒಬ್ಬರು sowjanya ಅಪಹರಣವನ್ನ ಕಣ್ಣಾರೆ ಕಂಡಿದ್ದಾಗಿ ಹೇಳಿಕೊಂಡಿದ್ರು. ಆ ಸಾಕ್ಷಿಗಳು ಅಪರಾಧಿಗಳನ್ನ ಗುರುತಿಸೋಕೆ ಸಮರ್ಥರಾಗಿದ್ರು. ಅವರಿಬ್ರು ಪ್ರಕರಣದಲ್ಲಿ ಒಬ್ಬರಿಗಿಂತ ಹೆಚ್ಚು ಆರೋಪಿಗಳಿದ್ದಾರೆಂದು ಶಂಕೆ ವ್ಯಕ್ತಪಡಿಸಿದ್ರು ಎಂದು ತಿಳಿದು ಬಂದಿದೆ. ಈ ಮಧ್ಯೆ sowjanya ತಂದೆ ಚೆನ್ನಪ್ಪಗೌಡ ಅವರು ಈ ಮೂವರನ್ನ ಪ್ರಕರಣದಲ್ಲಿ ಆರೋಪಿಗಳನ್ನಾಗಿ ಸೇರಿಸಬೇಕು, ವಿಚಾರಣೆಗೆ ಒಳಪಡಿಸಬೇಕೆಂದು ಕೋರಿ ನ್ಯಾಯಾಲಯದ ಮೊರೆ ಹೋಗ್ತಾರೆ. ಆರೋಪಿಗಳ ಪಟ್ಟಿಯಲ್ಲಿ ಈ ಮೂವರ ಹೆಸರನ್ನ ಸೇರಿಸೋಕೆ ಎರಡ್ ಸಾವಿರದ ಹದಿನಾರರಲ್ಲಿ ನ್ಯಾಯಾಲಯ ಅನುಮತಿ ನೀಡಿತ್ತು. ಈ ಮೂವರು ಶಂಕಿತರನ್ನ ಪ್ರಕರಣದಲ್ಲಿ ಆರೋಪಿಗಳನ್ನಾಗಿ ಸೇರಿಸಲಾಗುತ್ತದೆ ಅಂತ ಕುಟುಂಬ ಭಾವಿಸಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜನವರಿಯಲ್ಲಿ ಈ ಮೂವರು ಹೈಕೋರ್ಟ್ ಮೊರೆ ಹೋಗಿ ತಮ್ಮ ವಿರುದ್ಧ ವಿಚಾರಣೆ ನಡೆಸದಂತೆ ತಡೆಯಾಜ್ಞೆ ತರ್ತಾರೆ. ತಡೆಯಾಜ್ಞೆ ನೀಡಿದ್ದ ಕೋರ್ಟ್ ವಿಚಾರಣೆ ಮುಂದುವರೆದ ಹಂತದಲ್ಲಿದ್ದು ಇನ್ನಷ್ಟು ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸುವುದು ಸೂಕ್ತವಲ್ಲ ಅಂತ ಹೇಳಿತ್ತು. ನಿಖರ ಸಾಕ್ಷ್ಯಗಳನ್ನೇ ಸಂಗ್ರಹಿಸದ ಅಧಿಕಾರಿಗಳು ಪ್ರಕರಣದ ಅಗತ್ಯ ಪುರಾವೆಗಳನ್ನ ಉದ್ದೇಶಪೂರ್ವಕವಾಗಿಯೇ ತನಿಖಾಧಿಕಾರಿಗಳು ನಿರ್ಲಕ್ಷಿಸಿದ್ರು ಅಂತ sowjanya ಕುಟುಂಬ ಆರೋಪಿಸಿದೆ. sowjanya ಕಾಣೆಯಾಗಿದ್ದು ಧರ್ಮಸ್ಥಳ ದೇವಸ್ಥಾನದ ಆಡಳಿತ ಮಂಡಳಿ ನಡೆಸುತ್ತಿರುವ ಪ್ರಕೃತಿ ಚಿಕಿತ್ಸಾಲಯ ಗೇಟಿನಿಂದ ಕೇವಲ ಇನ್ನೂರು ಮೀಟರ್ ದೂರದಲ್ಲಿ.
ಶಾಂತಿವನದ ಗೇಟ್ನಲ್ಲಿ ಸಿಸಿ ಕ್ಯಾಮೆರಾವಿದೆ. ಆದ್ರೆ ಪೊಲೀಸರು ಸಿಸಿಟಿವಿ ಫುಟೇಜ್ಗಳನ್ನ ಪಡೆದುಕೊಂಡಿಲ್ಲ. ಸಿಸಿಟಿವಿ ದೃಶ್ಯಾವಳಿಗಳನ್ನ ಸಂಗ್ರಹಿಸೋಕೆ ನಾವು ತಲೆ ಕೆಡಿಸಿಕೊಂಡಿಲ್ಲ ಅಂತ ಸಬ್ ಇನ್ಸ್ಪೆಕ್ಟರ್ ಯೋಗೀಶ್ ಕುಮಾರ್ ನ್ಯಾಯಾಲಯದಲ್ಲಿ ತಿಳಿಸಿದ್ರು. ಮುಖ್ಯ ರಸ್ತೆಯ ಪಕ್ಕದಲ್ಲಿದ್ದ ಕ್ಯಾಮೆರಾದ ಫುಟೇಜ್ಗಳು ಪ್ರಕರಣದಲ್ಲಿ ನಿರ್ಣಾಯಕ ಸಾಕ್ಷ್ಯವನ್ನ ಒದಗಿಸುತ್ತಿತ್ತು ಎಂದು ಸಂತ್ರಸ್ತೆಯ ಕುಟುಂಬ ಹೇಳಿದೆ. ಇನ್ನು ನ್ಯಾಯಾಲಯಕ್ಕೆ ಸಲ್ಲಿಕೆಯಾಗಿದ್ದ ಸಂತ್ರಸ್ತೆ ಒಳ ಉಡುಪು. ಆಕೆ ಪತ್ತೆಯಾದಾಗ ಆಕೆಯ ದೇಹದ ಮೇಲೆ ಒಳ ಉಡುಪೇ ಇರಲಿಲ್ಲ. ಮನೆಯಿಂದ ಪೊಲೀಸರು ಕೊಂಡೊಯ್ದಿದ್ರು. ಅಪರಾಧದ ಸ್ಥಳಗಳಲ್ಲಿ ಪತ್ತೆಯಾದ ಬೆರಳಚ್ಚುಗಳು ಮತ್ತು ಚೀಟಿ ಸೇರಿದಂತೆ ನಿರ್ಣಾಯಕ ಪುರಾವೆಗಳನ್ನ ಸಂಗ್ರಹಿಸೋಕೆ ತಮ್ಮ ತಂಡ ವಿಫಲವಾಗಿದೆ ಅಂತ ಯೋಗೀಶ್ ಕುಮಾರ್ ಒಪ್ಪಿಕೊಂಡಿದ್ದಾರೆ. ಅಲ್ಲದೆ ಸೌಜನ್ಯಾಳ ಮರಣೋತ್ತರ ಪರೀಕ್ಷೆಯನ್ನು ಮಂದ ಬೆಳಕಿನಲ್ಲಿ ಮಾಡಲಾಗಿದೆ. ಸಂತೋಷ್ ತಾನೇ ಅಪರಾಧಿ ಎಂದು ತಪ್ಪೊಪ್ಪಿಗೆ ಹೇಳಿಕೆ ನೀಡಿದ್ದನ್ನ ಬಿಟ್ಟರೆ ಆತನ ವಿರುದ್ಧ ಬೇರಾವುದೇ ಪುರಾವೆಗಳಿಲ್ಲ. ಅವನ ದೇಹದ ಮೇಲೆ ಕಂಡು ಬಂದ ಗಾಯಗಳು ಸಂತ್ರಸ್ತೆ ಆತನಿಂದ ತಪ್ಪಿಸಿಕೊಳ್ಳಲು ಯತ್ನಿಸುವಾಗ ಆಗಿರುವ ಗಾಯಗಳೆಂದು ಪೊಲೀಸರು ಸುಳ್ಳು ಸುಳ್ಳು ಹೇಳಿದ್ರು. ಆದ್ರೆ ಆ ಗಾಯಗಳ ಬಗ್ಗೆ ಯಾವುದೇ ತಜ್ಞರು ವರದಿ ನೀಡಿಲ್ಲ ಎಂದು ತನಿಖಾಧಿಕಾರಿ ಭಾಸ್ಕರ್ ರೈ ನ್ಯಾಯಾಲಯದ ಮುಂದೆ ಒಪ್ಪಿಕೊಂಡಿದ್ದಾರೆ. ಇನ್ನು ಸಂತೋಷ್ ರಾವ್ನನ್ನ ಸಾರ್ವಜನಿಕರು ಹಿಡಿದು ಥಳಿಸಿದಾಗ ಆ ಗಾಯಗಳಾಗಿವೆ ಎಂದು ಪರೀಕ್ಷಿಸಿದ ವಿಧಿವಿಜ್ಞಾನ ವೈದ್ಯರು ತಿಳಿಸಿದ್ದಾರೆ. ಇನ್ನು ಮೂವರು ಜೈನ್ ಯುವಕರ ವಿರುದ್ಧ ಸೌಜನ್ಯ ಕುಟುಂಬದ ಆರೋಪಗಳಿವೆ. ಸೌಜನ್ಯ ಪ್ರಕರಣದ ನಂತರ ಹೋರಾಟ ಭುಗಿಲೆದ್ದಿತ್ತು. ಎಲ್ಲೆಡೆ ಸೌಜನ್ಯಳಿಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ಬ್ಯಾನರ್ಗಳನ್ನ ಕಟ್ಟಲಾಗಿತ್ತು. ಅದರಲ್ಲಿ ಒಬ್ಬ ಯುವಕ ಸೌಜನ್ಯ ಪರವಾಗಿ ಹೋರಾಟದ ಬ್ಯಾನರ್ ಕಟ್ಟುತ್ತಿದ್ದ. ಆತ ಬ್ಯಾನರ್ ಕಟ್ಟಿ ಮುಂದೆ ಹೋಗುತ್ತಿದ್ದಂತೆಯೇ ಆತನನ್ನ ಜೀಪಿನಲ್ಲಿ ಗುದ್ದಿ ಹತ್ಯೆ ಮಾಡಲಾಯಿತು. ಅಪಘಾತವೆಂಬಂತೆ ಬಿಂಬಿಸಲಾಯಿತು ಎಂದು ಸೌಜನ್ಯ ಸೋದರ ಮಾವ ವಿಠಲ್ ಆರೋಪಿಸಿದ್ದಾರೆ. ಸೌಜನ್ಯ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿಗಳಲ್ಲಿ ಒಬ್ಬನಾಗಿದ್ದ ಸಂತೋಷ್ ಅವರನ್ನ ಹಿಡಿದುಕೊಟ್ಟಿದ್ದ ಟ್ರಸ್ಟ್ನ ಕಾವಲುಗಾರ ರವಿ ಪೂಜಾರಿ ಸೌಜನ್ಯ ಪ್ರಕರಣವಾದ ಆರು ತಿಂಗಳ ಬಳಿಕ ಆತ್ಮಹತ್ಯೆ ಮಾಡಿಕೊಂಡ. ಆತನದ್ದು ಆತ್ಮಹತ್ಯೆಯಲ್ಲ, ಕೊಲೆ ಎಂದು ಸೌಜನ್ಯ ಕುಟುಂಬ ಆರೋಪಿಸಿದೆ. ಆತನ ಸಾವಿನ ದಿನ ಆತ ತಮ್ಮ ಅಂಗಡಿಗೆ ಬಂದಿದ್ದ. ನಾನು ತಪ್ಪು ಮಾಡಿದ್ದೇನೆಂದು ಹೇಳಿ ಚಹಾ ಕುಡಿದು ಹೋದ. ಬಳಿಕ ಆರು ತಿಂಗಳ ಬಳಿಕ ಸ್ನಾನಘಟ್ಟದ ಬಳಿ ಇದ್ದ ಕೊಠಡಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವ ಸುದ್ದಿ ಬಂತು. ಸಾಕ್ಷ್ಯನಾಶಕ್ಕಾಗಿ ಆತನನ್ನ ಹತ್ಯೆ ಮಾಡಲಾಗಿದೆ ಅಂತ ವಿಠಲ್ ಆರೋಪಿಸಿದ್ದಾರೆ. ಇನ್ನು ಪ್ರಕರಣದಲ್ಲಿ ಮತ್ತೊಂದು ಸಾಕ್ಷಿ ಎಂದು ಸೌಜನ್ಯ ಕುಟುಂಬ ಹೇಳುತ್ತಿದ್ದ ಧೀರಜ್ನ ಮನೆಯಲ್ಲಿ ಮನೆ ಕೆಲಸ ಮಾಡುತ್ತಿದ್ದ ಮಹಿಳೆಯು ಆತ್ಮಹತ್ಯೆ ಮಾಡಿಕೊಂಡರು. ಅದು ಕೂಡ ಸಿಬಿಐ ಪೊಲೀಸರು ತಮ್ಮನ್ನ ವಿಚಾರಣೆ ನಡೆಸುತ್ತಿದ್ದ ಸಮಯದಲ್ಲಿ ಅತ್ತ ಆಕೆ ಸಾವನ್ನಪ್ಪಿದ್ರು. ಆಕೆ ಸೌಜನ್ಯ ಸಾವಿನ ಮರುದಿನ ಧೀರಜ್ನ ಬಟ್ಟೆಯಲ್ಲಿ ರಕ್ತದ ಕಲೆಗಳನ್ನ ಗಮನಿಸಿದ್ರು. ಸಿಒಡಿ ಅಧಿಕಾರಿಗಳು ಧೀರಜ್ ಮನೆಗೆ ಹೋಗಿ ತನಿಖೆ ನಡೆಸಿದರೆ ಪ್ರಕರಣ ಬಯಲಾಗಬಹುದೆಂಬ ಭಯದಲ್ಲಿ ಆಕೆಯನ್ನ ಹತ್ಯೆ ಕೊಯ್ದು ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆಂದು ಬಿಂಬಿಸಲಾಗಿದೆ ಎಂದು ಸೌಜನ್ಯ ಪ್ರಕರಣದ ಹೋರಾಟಗಾರ ತಿಮರೋಡಿ ಆರೋಪಿಸಿದ್ದಾರೆ.
ಅಲ್ಲದೆ ನೇತ್ರಾವತಿ ನದಿ ಬಳಿಯ ಸ್ನಾನಘಟ್ಟದಲ್ಲಿ ಧರ್ಮಸ್ಥಳ ಪಂಚಾಯಿತಿಯ ಕಟ್ಟಡದಲ್ಲಿ ನಾವು ಅಂಗಡಿ ನಡೆಸುತ್ತಿದ್ದೆವು. ನಮ್ಮ ವಿರುದ್ಧ ಷಡ್ಯಂತ್ರ ರೂಪಿಸಿ ನಮ್ಮ ಪ್ರಕರಣದಲ್ಲಿ ಸುಮ್ಮನಾಗಿಸಲು ಭಾರಿ ಪ್ರಯತ್ನಗಳು ನಡೆದವು. ಐದು ಸಾವಿರ ಬಾಡಿಗೆ ಇದ್ದ ಕಟ್ಟಡದ ಬಾಡಿಗೆಯನ್ನ ಐದಾರು ಪಟ್ಟು ಹೆಚ್ಚಿಸಿದ್ರು. ಇದರ ಹಿಂದೆ ಧರ್ಮಸ್ಥಳ ಧರ್ಮಾಧಿಕಾರಿಗಳ ಕೈವಾಡವಿದೆ ಎಂದು sowjanya ಸೋದರ ಮಾವ ವಿಠಲ್ ದೂರಿದ್ದಾರೆ. ಸಂತೋಷ್ ನಿರಪರಾಧಿ, ಅಪರಾಧಿಗಳು ಯಾರು ಹಾಗಾದ್ರೆ? ಸಂತೋಷ್ ನಿರಪರಾಧಿ ಅಂತ ಸಿಬಿಐ ಕೋರ್ಟ್ ಘೋಷಿಸಿದ್ದು ಆತನನ್ನ ಪ್ರಕರಣದಿಂದ ಖುಲಾಸೆಗೊಳಿಸಿದೆ. ಆ ಅಮಾಯಕ ಷಡ್ಯಂತ್ರದಿಂದ ಪಾರಾದ. ಹಾಗಿದ್ರೆ ಅಪರಾಧಿಗಳು ಯಾರು? ಆ ನಿಟ್ಟಿನಲ್ಲಿ ತನಿಖೆ ನಡೆಯಬೇಕು. ಈ ಹಿಂದೆ ಪ್ರಕರಣದ ತನಿಖೆಯನ್ನ ಸಿಬಿಐಗೆ ವಹಿಸಿದ್ದ ಸಿದ್ದರಾಮಯ್ಯ ಅವರೇ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿದ್ದಾರೆ. ಅವರು ಮತ್ತೆ ಈ ಪ್ರಕರಣದಲ್ಲಿ ಮಧ್ಯಸ್ಥಿಕೆ ವಹಿಸಿ ವಿಶೇಷ ತನಿಖಾ ತಂಡ ಎಸ್ಐಟಿ ರಚಿಸಿ ಪ್ರಕರಣವನ್ನ ಮರು ತನಿಖೆಗೆ ಒಳಪಡಿಸಬೇಕು. ಆ ಮೂವರು ಶಂಕಿತರನ್ನ ವಿಚಾರಣೆ ಒಳಪಡಿಸದಂತೆ ಹೈಕೋರ್ಟ್ ನೀಡಿರುವ ತಡೆಯಾಜ್ಞೆಯನ್ನ ರದ್ದುಪಡಿಸಿ ಅವರನ್ನ ತನಿಖೆಗೆ ಒಳಪಡಿಸಬೇಕು ಎಂದು sowjanya ತಾಯಿ ಕುಸುಮಾವತಿ ಒತ್ತಾಯಿಸಿದ್ದಾರೆ. ಅಲ್ಲದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಅಕ್ಟೋಬರ್ ಹನ್ನೆರಡರಂದು ಸಂತೋಷ್ ಅವರನ್ನ ಪರೀಕ್ಷಿಸಿದ ಫೋರೆನ್ಸಿಕ್ ಮೆಡಿಸಿನ್ ಪ್ರಾಧ್ಯಾಪಕ ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ sowjanya ಅವರ ಮರಣೋತ್ತರ ಪರೀಕ್ಷೆ ನಡೆಸಿದ ಮತ್ತು ಸಂತೋಷ್ ಅವರನ್ನ ಪರೀಕ್ಷಿಸಿದ ವೈದ್ಯಕೀಯ ಪರೀಕ್ಷೆಯ ವರದಿ ಬೆಳ್ತಂಗಡಿ ವೈದ್ಯಕೀಯ ಆಸ್ಪತ್ರೆಯ ಸ್ತ್ರೀ ರೋಗ ತಜ್ಞ ಡಾಕ್ಟರ್ ರಶ್ಮಿ ಎನ್, ಡಾಕ್ಟರ್ ಆದಂ ಹಾಗೂ ಮೊದಲಿಗೆ ಪ್ರಕರಣದ ತನಿಖೆ ನಡೆಸಿದ್ದ ತನಿಖಾಧಿಕಾರಿ ಯೋಗೀಶ್ ಕುಮಾರ್, ಅಂದಿನ ಪೊಲೀಸ್ ವರಿಷ್ಠಾಧಿಕಾರಿ ಅಭಿಷೇಕ್ ಗೋಯಲ್ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ನಮ್ಮ ಮಗಳಿಗೆ ನ್ಯಾಯ ಬೇಕು. ಅಪರಾಧಿಗಳಿಗೆ ಶಿಕ್ಷೆಯಾಗೋದನ್ನ ನೋಡುವುದಕ್ಕಾಗಿಯೇ ನಾನು ಬದುಕಿದ್ದೇನೆ. ನಾವು ಪದೇ ಪದೇ ಮನವಿ ಮಾಡಿದ್ರೂ ಪೊಲೀಸರು ಮತ್ತು ಸಿಬಿಐ ನಿಜವಾದ ಅಪರಾಧಿಯನ್ನ ಹುಡುಕಲಿಲ್ಲ ಅಂತ ಕುಸುಮಾವತಿ ಈಗ ಕಿಡಿಕಾರ್ತಿದ್ದಾರೆ. ವೀಕ್ಷಕರೇ, ಇದಾಗಿತ್ತು sowjanya ಪ್ರಕರಣದ ಪೂರ್ಣ ರೂಪದ ವರದಿ. ಈ ಬಗ್ಗೆ ನಿಮ್ಗೇನನ್ಸತ್ತೆ? ಈಗಲಾದ್ರೂ sowjanya ಗೆ ನ್ಯಾಯ ಸಿಗಬಹುದಾ ಅಥವಾ ಇದೇ ರೀತಿ ಈ ಪ್ರಕರಣವನ್ನ ಮುಂದೂಡಲಾಗುತ್ತಾ ಅನ್ನೋದನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.